ನೀವು ನೋಡ್ತಿದ್ದೀರಾ N C I B Times Media, ನಾನು ವೈಷ್ಣವಿ. ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೀತು. ಆ ಮೂರು ಕ್ಷೇತ್ರಗಳು ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು. ಆ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ವಿನ್ ಆಗಿದೆ, ಬಿಜೆಪಿ ಸೋತಿದೆ. ಬಿಜೆಪಿ ಸೋಲಿಗೆ ಕಾರಣ ಏನಾಗಿರ್ಬೋದು? ಎಲ್ಲೋ ಒಂದ್ ಕಡೆ ಕುಟುಂಬ ರಾಜಕಾರಣ ಆಗಿರ್ಬೋದಾ, ಅಥವಾ ಬಿಜೆಪಿ ಮೂರು ಕ್ಷೇತ್ರಗಳಲ್ಲಿ ವಿನ್ ಆದ್ರೆ ಐದು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಕಾರಣ ಆಗಿರ್ಬೋದಾ? ಆ ಕಾರಣ ಏನು ಏನ್ ಕಾರಣ ಆಗಿರ್ಬೋದು ಅನ್ನೋದನ್ನ ಜನಸಾಮಾನ್ಯರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಿಲ್ಲ. ನೋಡೋಣ, ಟ್ರೈ ಮಾಡೋಂಥ ಪ್ರಯತ್ನ ಬಿದ್ದವ್ರೆ, ಸಫಲ ಆಗಿಲ್ಲ.
ನಿಖಿಲ್ ಕುಮಾರಸ್ವಾಮಿ ಒಬ್ಬ ಯೂತ್, ಮೂರು ಸಲ ಸೋತಿರ್ಬೋದು, ಅವನಿಗೆ ಭವಿಷ್ಯ ಇದೆ, ಗೆದ್ದು ಬಂದೇ ಬರ್ತಾನೆ, ಜನಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕೇ ಸಿಕ್ಕುತ್ತೆ ಅವನಿಗೆ.
ನಮಸ್ಕಾರ, ನಿಮ್ಮ ಹೆಸರು?
ಟಿ ಗುರು ಅಂತ.
ಈಗ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಎಲೆಕ್ಷನ್ ನಡೀತು, ಶಿಗ್ಗಾವಿ, ಸಂಡೂರು ಹಾಗೂ ಚನ್ನಪಟ್ಟಣ. ಆ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋತಿದೆ, ಏನ್ ರೀಸನ್ ಆಗಿರ್ಬೋದು?
ಈಗ ಕಾಂಗ್ರೆಸ್ಸು ಆಡಳಿತ ಪಕ್ಷ, ಜನ ಒಂದು ಅಭಿವೃದ್ಧಿ ಕಡೆಗೆ ಗಮನ ಕೊಟ್ಕೊಂಡಿಂದ ಅದರಿಂದ ಒಂಚೂರು ಮತಗಳು ಹಾಕಿರ್ಬೋದು. ಆದರೂ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಸ್ವಲ್ಪ ಒಗ್ಗಟ್ಟು ಕ ಇದು ಕಮ್ಮಿ ಆಗಿದೆ. ಯಾರು ಒಂದು ಕ ಒಬ್ಬ ಕಾರ್ಯಕರ್ತರು, ಒಬ್ಬ ಸಾಮಾನ್ಯ ಕಾರ್ಯಕರ್ತರು, ಇವರ ಯಡಿಯೂರಪ್ಪ ಅವ್ರ ಮಗನಿಗೆ ಇದು ಮಾಡೋದಕ್ಕೆ, ಅಧ್ಯಕ್ಷ ಮಾಡೋದಕ್ಕೆ ಅದು ಯಾರೋ ಒಂದು ಇದು ಮಾಡಿ ತುಂಬ ಅವರು ಇದಾಗ್ಬಿಟ್ಟಾರೆ. ಬಟ್ ನಾವು ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಒಗ್ಗಟ್ಟಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಒಂಚೂರು ಇದಾಗಿದೆ. ಬಟ್ ಅಲ್ಲೆಲ್ಲ ಒಂಚೂರು ಅಲ್ಪಸಂಖ್ಯಾತರು ಜಾಸ್ತಿ ಇರೋದ್ರಿಂದ ಒಂಚೂರು ಓಟ್ಗಳು ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನಾವು ಇದು ಮಾಡಿದ್ದು ಚನ್ನಪಟ್ಟಣದಲ್ಲಿ, ಈ ಗ್ರಾಮಾಂತರದಲ್ಲಿ ನಮಗೆ ಮತಗಳು ಫುಲ್ ಬರ್ತದೆ, ನೈಂಟಿ ಪರ್ಸೆಂಟು. ನಗರದಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳಿದರು. ಬಟ್ ನಗರದಲ್ಲೂ ಕೂಡ ಒಂಚೂರು ಕೈ ಕೈ ಕೊಟ್ಟಿದೆ. ಎಲ್ಲ ಅಲ್ಪಸಂಖ್ಯಾತರೆಲ್ಲ ಫುಲ್ ಅವರಿಗೆ ವೋಟ್ ಮಾಡಿದ್ದಾರೆ. ಆದರೂ ಏನು ಮಾಡೋಕ್ಕಲ್ಲ, ಸೋಲು ಒಪ್ಕೊಳ್ಳೇಬೇಕು. ಪಕ್ಷ ಸೋಲು ಒಪ್ಕೊಳ್ತದೆ. ಈಗ
ಈಗ ಈ ಸೋಲಿಗೆ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣನೇ ಕಾರಣನ ಇದಕ್ಕೆ?
ಕುಟುಂಬ ರಾಜಕಾರಣ ಈಗ ಅಲ್ಲೂ ಇದೆ, ಶಿಗ್ಗಾವಿನಲ್ಲೂ ಕುಟುಂಬ ರಾಜಕಾರಣ ಇದೆ, ಈಗ ಇಲ್ಲೂ ಇದೆ, ಚನ್ನಪಟ್ಟಣದಲ್ಲೂ ಕೂಡ. ಬಟ್ ಅದು ಅವರು ಎಂ ಪಿ ಆಗಿ ಹೋದ್ಮೇಲೆ ಅದೊಂದು ಬೇರೆ ಥರ ಇದಾಯಿತು. ಕುಟುಂಬ ರಾಜಕಾರಣ ಅನ್ನೋಕ್ಕಿಂತನೂ ಈ ಪಕ್ಷದಲ್ಲಿ ಒಂಚೂರು ಒಗ್ಗಟ್ಟು ಮೂಡಿಸ್ಬೇಕು ಅಂದರೆ ಎಲ್ಲ ಒಂಚೂರು ಒಟ್ಟಾಗಿ ಹೋಗ್ಬೇಕು, ಜೊತೆ ಜೊತೆ ಓಡಿ ಓಡಬೇಕು. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಜೊತೆ ಬಾರಪ್ಪ ಅಂತ ಹೆಲ್ಮೆ ಕೈ ಕಡೆ ಆರಂಭ ಹೋಗ್ಬೇಕು. ಆವಾಗ ಒಂಚೂರು ರಾಜಕೀಯದಲ್ಲಿ ಮುಂದೆ ಇದು ಮಾಡೋಕ್ಕೆ ಒಂದು ಇದಾಗುತ್ತೆ.
ನನ್ನ ಹೆಸರು ನಾರಾಯಣ್ ಪೂಜಾರಿ.
ಈಗ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಎಲೆಕ್ಷನ್ ಆಯಿತು, ಅದರಲ್ಲಿ ಮೂರು ಕ್ಷೇತ್ರದಲ್ಲೂ ಬಿಜೆಪಿ ಇದು ಕಾಂಗ್ರೆಸ್ ವಿನ್ ಆಗಿದೆ. ಆ ವಿನ್ ಆಗೋದಕ್ಕೆ ಕಾರಣ ಏನಿರ್ಬೋದು?
ಅಲ್ಲ ನೋಡಿ, ಇವಾಗ ಮೂರು ಕ್ಷೇತ್ರದಲ್ಲಿ ಅವರು ವಿನ್ ಆಗಲಿಕ್ಕೆ ಕಾರಣ ಏನಂದರೆ ರಾಜಕೀಯ ಇವಾಗ ಆಡಳಿತದಲ್ಲಿರೋಂಥ ಕಾಂಗ್ರೆಸ್. ಜನಸಾಮಾನ್ಯರು ಯಾ ಸಾಮಾನ್ಯವಾಗಿ ಯಾರು ಆಡಳಿತ ನಡೆಸ್ತಾ ಇದ್ದಾರೆ, ಇವಾಗ ಆಲ್ರೆಡಿ ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ, ಇನ್ನು ಮೂರು ವರ್ಷ ಕಾಂಗ್ರೆಸ್ಸೇ ಆಡಳಿತ ನಡೆಸಬೇಕು. ಸೊ ಅದರಿಂದ ಅವ್ರಿಗೆ ಕೊಟ್ಟರೆ ಈ ಅಭಿವೃದ್ಧಿ ಕೆಲಸಗಳು ಅಲ್ಪ ಸ್ವಲ್ಪ ಆಗುತ್ತೆ. ಅದೇ ಅವರು ವಿರೋಧ ಪಕ್ಷದವ್ರನ್ನ ಆಯ್ಕೆ ಮಾಡಿದ್ರೆ ಅಲ್ಲಿ ಏನು ಅವರು ಏನು ಕೆಲಸಗಳು ಮಾಡಲ್ಲ. ಆ ಉದ್ದೇಶದಿಂದ ಜನಸಾಮಾನ್ಯರು ಇವಾಗ ಇರೋ ಕಾಂಗ್ರೆಸ್ ಪಕ್ಷವನ್ನೇ ಆರಿಸಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಈಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ಬಾರಿ ಸೋತಿರೋದು.
ನೋಡಿ, ಚ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಯೂತ್. ಅವನು ಇವತ್ತು ಸೋತಿರ್ಬೋದು, ಮೂರು ಸಲ ಸೋತಿರ್ಬೋದು, ಬಟ್ ಅವನಿಗೆ ಭವಿಷ್ಯ ಇದೆ. ಅವನೊಬ್ಬ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವ್ರ ಮಗ, ಅವನಿಗೆ ಅವನಿಗೆ ಆದಂಥ ವಿಷನ್ ಇದೆ. ಸೊ ಅದರಿಂದ ಅವನು ಮುಂದಿನ ದಿನಗಳಲ್ಲಿ ಅವನು ಗೆದ್ದು ಬಂದೇ ಬರ್ತಾನೆ. ಜನಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕೇ ಸಿಕ್ಕುತ್ತೆ ಅವನಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಜನರ ಅಭಿಪ್ರಾಯ ಯಾವ್ಯಾವ ರೀತಿ ಇತ್ತು ಅಂತ. ಒಬ್ರು ಕುಟುಂಬ ರಾಜಕಾರಣ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ, ಇನ್ ಕೆಲವೊಬ್ರು ಅವರ ಐದು ಗ್ಯಾರಂಟಿ ಯೋಜನೆಗಳು ಲಾಭ ಆಯಿತು ಅಂತ ಕೂಡ ಹೇಳಿದ್ರು. ಇನ್ನಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times Media, ಅಪರಾಧಗಳ ಅಸಲಿ ಅನಾವರಣ.